ಮೈಪುಡಾಕನ ಪುರ ಅಂಚೆ ಇಂಜಿನ ಬೋಪುನು ಅಂಚೆ ಬೋಪುನು. ಬೋಪುಜಿ ಮೈಪುಡಾಕನ ಬೋಪುಜಿ.
ನಮಸ್ಕಾರ ಸ್ನೇಹಿತರೆ, ಈ ಭೂಮಿಯ ಮೇಲೆ ಅನೇಕ ಕುತೂಹಲಕಾರಿ ವಿಚಾರಗಳಿದೆ. ಅದರಲ್ಲಿ ಕೆಲವು ಸತ್ಯ, ಇನ್ನು ಕೆಲವು ಸುಳ್ಳು, ಇನ್ನು ಕೆಲವು ನಂಬೋದಕ್ಕೂ ಆಗೋದಿಲ್ಲ, ಮತ್ತೆ ಕೆಲವು ನಮ್ಮ ಮನಸ್ಸಿನಲ್ಲಿ ಯೋಚನೆ ಮಾಡೋದಕ್ಕೂ ಸಾಧ್ಯ ಇಲ್ಲದಷ್ಟು ನಿಗೂಢವಾಗಿರುವ ವಿಚಾರಗಳಿದೆ. ಅದರಲ್ಲಿ ಸದಾ ಚರ್ಚೆಯಲ್ಲಿರುವಂಥದ್ದು ಈ ಭೂತ ಪ್ರೇತಗಳು ನಿಜವಾಗಿಯೂ ಇದೆಯಾ, ಅಥವಾ ಇದ್ರೆ ಅದರ ಅಸ್ತಿತ್ವ ಹೇಗಿರುತ್ತೆ? ಈ ರೀತಿ ಈ ದೆವ್ವಗಳ ಇರುವಿಕೆ ಬಗ್ಗೆ ಸಾಕಷ್ಟು ಮಾತನ್ನ ಕೇಳಿರ್ತೀವಿ. ಸಾಕಷ್ಟು ಜನ ತಮ್ಮ ಅನುಭವಕ್ಕೆ ಬಂದ ಸಂಗತಿಗಳನ್ನ ಹೇಳಿರ್ತಾರೆ. ಆದ್ರೆ ಕೆಲವರು ನಂಬದೆ ಅದನ್ನ ಕುಹಕಾಡಿರ್ತಾರೆ. ಮನುಷ್ಯ ಬೇರೆ ಬೇರೆ ಗ್ರಹಗಳತ್ತ ಹೆಜ್ಜೆ ಇಡ್ತಿರುವ ಈ ಆಧುನಿಕ ಕಾಲದಲ್ಲಿ ಇದೆಲ್ಲ ಸಾಧ್ಯನಾ, ಇದೆಲ್ಲ ನಂಬೋದಕ್ಕೆ ಸಾಧ್ಯನಾ ಅಂತ ವಾದ ಮಾಡ್ತಾರೆ. ಆದ್ರೆ ಇದರ ಅನುಭವಕ್ಕೆ ಪಡೆದಂತವ್ರು ದೆವ್ವ ಇದೆ, ಭೂತ ಇದೆ, ಪ್ರೇತ ಇದೆ ಅಂತೇಳಿ ಹೇಳ್ತಾರೆ. ಆದ್ರೆ ಈ ಪ್ರೇತ ದೆವ್ವಗಳು ಮನುಷ್ಯನನ್ನ ಕಾಡುವಂತ ದೃಶ್ಯಗಳನ್ನ ನಾವು ಕತೆಗಳಲ್ಲಿ ಅಥವಾ ಸಿನಿಮಾದಲ್ಲಿ ಮಾತ್ರ ನೋಡಿರ್ತೇವೆ. ನಿಜ ಜೀವನದಲ್ಲಿ ಏನಾದ್ರೂ ನಾವು ಇದನ್ನ ನೋಡ್ಲಿಕ್ಕೆ ಸಾಧ್ಯನಾ? ಆದ್ರೆ ದಕ್ಷಿಣ ಕನ್ನಡದಲ್ಲಿ ನಡೆದಿರುವಂತಹ ನಿಜ ಘಟನೆಯೊಂದನ್ನ ನಾನೀಗ ನಿಮ್ಮ ಮುಂದೆ ತೆರೆದಿಡ್ತಾ ಇದ್ದೀನಿ. ಬಹುಶಃ ಈ ದೃಶ್ಯಗಳನ್ನ ಅಥವಾ ಇಲ್ಲಿ ನಡೆದಿರುವ ಘಟನೆಯನ್ನ ಕೇಳಿದ್ರೆ, ಈ ಇಷ್ಟೊತ್ತು ನಾನು ಹೇಳಿದ್ನಲ್ಲ, ಈ ಭೂತ ಪ್ರೇತಗಳ ಚರ್ಚೆ ಏನಿದೆ, ಇದಕ್ಕೆ ನೀವು ಕೂಡ ಒಂದು ಕ್ಷಣ ಯೋಚನೆ ಮಾಡೋದು ಗ್ಯಾರಂಟಿ. ಸ್ನೇಹಿತರೆ, ನೀವು ಈಗ ನೋಡ್ತಿರುವಂತಹ ದೃಶ್ಯ ದಕ್ಷಿಣ ಕನ್ನಡ ಜಿಲ್ಲೆ ಬೆಳ್ತಂಗಡಿ ತಾಲೂಕಿನ ಮಾಲಾಡಿ ಎಂಬಂತ ಗ್ರಾಮದ್ದು. ಇಲ್ಲಿ ಒಂದು 3 ತಿಂಗಳಿಂದ ಒಂದು ವಿಚಿತ್ರವಾದಂತಹ ಸಮಸ್ಯೆ ಕಾಡ್ತಾ ಇದೆ. ಈ ಮನೆ, ಈಗ ನಾನು ತೋರಿಸ್ತಿರುವಂತ ಮನೆ ಏನಿದೆ, ಈ ಮನೆಯಲ್ಲಿ ಸುಮಾರು 3 ತಿಂಗಳಿನಿಂದ ಭೂತ ಪ್ರೇತದ ಚೇಷ್ಟೆ ಇದೆ ಅಂತ ಒಂದು ಮಾತುಗಳು ಕೇಳಿ ಬರ್ತಾ ಇದೆ. ಇದು ಉಮೇಶ್ ಶೆಟ್ಟಿ ಅಂತ ಅವರ ಮನೆಯವರು. ಈ ಮನೆಯಲ್ಲಿರುವಂತಹ ಯಾರು ವಾಸ ಮಾಡಿದ್ದಾರೆ, ಇವರಿಗೆ ಪ್ರತಿದಿನ ಮಲಗಿದ ನಂತರ ಪ್ರೇತ ಕಾಟ ಕೊಡ್ತಾ ಇದೆಯಂತೆ. ಅಂದ್ರೆ ಮನೆಯಲ್ಲಿರುವ ಬಟ್ಟೆಗಳನ್ನ ಎಳೆದಾಕುವಂಥದ್ದು, ಅದಕ್ಕೆ ಬೆಂಕಿ ಹಚ್ಚುವಂಥದ್ದು, ಮನೆಯಲ್ಲಿರುವ ಪಾತ್ರೆಗಳನ್ನ ಬೀಳಿಸುವಂಥದ್ದು, ಮಲಗಿದ್ರೆ ಕುತ್ತಿಗೆ ಹಿಚಕಿದಂತ ಅನುಭವ ಆಗುವಂಥದ್ದು, ಈ ರೀತಿಯ ಬೇರೆ ಬೇರೆ ಚೇಷ್ಟೆಗಳನ್ನ ಇಲ್ಲಿರುವಂತಹ ಒಂದು ಅಗೋಚರ ಶಕ್ತಿ ಮಾಡ್ತಾ ಇದೆ ಅಂತೇಳಿ ಕೇಳಿ ಬಂದಿರುವಂತ ಮಾತು. ಇದು ಒಂದು ದಿನ ಎರಡು ದಿನ ಕತೆ ಅಲ್ಲ, ಸುಮಾರು 3 ತಿಂಗಳಿಂದ ನಡೀತಾ ಇದೆ. ಪ್ರತಿದಿನ ಉಮೇಶ್ ಶೆಟ್ಟಿ ಅವರ ಮನೆಯವರು ಇದನ್ನ ಬೊಬ್ಬೆ ಹೊಡ್ಕೊಂಡು ಹೇಳ್ತಾ ಇದ್ದಾರೆ, ನಮ್ಗೆ ಈ ರೀತಿ ಅನುಭವ ಆಯ್ತು ಅಂತ. ಅವರ ತಾಯಿಗೂ ಕೂಡ ಆರಂಭದಲ್ಲೇ ತೋರಿಸ್ತೆ, ಕುತ್ತಿಗೆ ಹಿಡಿದಂತ ಅನುಭವ ಆಗುತ್ತೆ ಅಂತ. ಹಾಗೆ ಅವರ ಮನೆಯ ಮಕ್ಕಳು ಕೂಡ ಒಂದಷ್ಟು ಫೋಟೋಗಳನ್ನ ತೆಗೆದಿದ್ದಾರೆ. ಒಂದು ವಿಚಿತ್ರವಾದಂತಹ ಮುಖ ಅದರಲ್ಲಿ ಸೆರೆಯಾಗಿದೆ. ಆದ್ರೆ ಇವರು ಸೆರೆ ಹಿಡಿದಿರುವಂತಹ ಫೋಟೋದ ಬಗ್ಗೆ ಸತ್ಯಾಸತ್ಯತೆಗಳು ಏನು ಅನ್ನೋದ್ರ ಬಗ್ಗೆ ನಾವಿನ್ನೂ ಒಂದು ಜಡ್ಜ್ಮೆಂಟ್ಗೆ ಬರೋದಕ್ಕೆ ಸಾಧ್ಯ ಇಲ್ಲ. ಯಾಕೆಂದ್ರೆ ಒಂದು ಮಾತು ಈ ತರ ಬರುತ್ತೆ, ಅವರ ಅನುಭವ ಇರುತ್ತೆ, ಆದ್ರೆ ಹೇಗೆ ಇದನ್ನು ನಾವು ನಂಬೋದು ಅಥವಾ ಡಿಕ್ಲರೇಷನ್ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ. ಬಟ್ ಈ ಮನೆಯಲ್ಲಿ ನಡೀತಿರುವಂತಹ, ಈ ಗ್ರಾಮದಲ್ಲಿ ನಡೀತಿರುವಂತಹ ಒಂದು ವಿಚಿತ್ರ ಸನ್ನಿವೇಶ ನಾನು ನಿಮ್ಮ ಮುಂದೆ ತೆರೆದಿರ್ತಾ ಇರುವಂತದ್ದು. ಸ್ನೇಹಿತರೆ, ಉಮೇಶ್ ಶೆಟ್ಟಿ ಅವರು ಇಬ್ಬರು ಹೆಣ್ಮಕ್ಳನ್ನು ಹೊಂದಿದ್ದಾರೆ, ಹೆಂಡತಿ ಇದ್ದಾರೆ. ಉಮೇಶ್ ಶೆಟ್ಟಿ ಅವರನ್ನ ಬಿಟ್ಟು ಬೇರೆ ಯಾರೇ ಮನೆಯೊಳಗಡೆ ಬಂದರೂ ಕೂಡ ಅವರಿಗೆ ಈ ರೀತಿ ಆಪತ್ತು ಕಾದಿದೆ ಅನ್ನುವಂಥದ್ದು ಇಲ್ಲಿರುವ ವಿಚಾರ.
ಪ್ರತಿದಿನ ಒಂದು 3 ತಿಂಗಳಿಂದ ಮಧ್ಯರಾತ್ರಿ ಅಥವಾ ರಾತ್ರಿ ಹೊತ್ತು ಕಿರ್ಚುವ ಸೌಂಡ್ ಬರುತ್ತೆ. ಈ ಮನೆಯವರು ಕೂಡ ಬೊಬ್ಬೆ ಹೊಡಿತಾರೆ. ಈ ಸಂದರ್ಭದಲ್ಲಿ ಎಲ್ಲ ಜನ ಬರ್ತಾರೆ, ಜನ ಗುಂಪು ಕೊಡ್ತಾರೆ. ನೋಡಿ ಯಾವ ರೀತಿ ಎಷ್ಟೊಂದು ಜನ ಗುಂಪು ಕೂಡಿದ್ದಾರೆ. ಅದರ ಏನು ಅಂತ ತಿಳಿಯುವಂತ ಪ್ರಯತ್ನ ಮಾಡ್ತಾರೆ. ಆದ್ರೆ ಉತ್ತರ ಸಿಗದೆ ವಾಪಸ್ ಬರ್ತಾ ಇದ್ದಾರೆ. ಆದ್ರೆ ಇಲ್ಲಿ ಅವ್ರು ಹೇಳ್ತಾ ಇರೋದು ಸುಳ್ಳ, ನಿಜವಾಗ್ಲೂ ದೆವ್ವ ಇದೆಯಾ, ಅಥವಾ ಜನರ ಕಣ್ಣಿಗೆ ಕಾಣ್ತಾ ಇಲ್ವಾ, ಅಥವಾ ಉಮೇಶ್ ಶೆಟ್ಟಿ ಕುಟುಂಬ ಇಲ್ಲಿ ಏನು ಹೇಳೋದಕ್ಕೆ ಅಥವಾ ಸಾಬೀತು ಮಾಡೋದಕ್ಕೆ ಹೊರಟಿದೆಯೋ ಗೊತ್ತಿಲ್ಲ. ಅವರಿಗೆ ಕೇವಲ ಪ್ರೇತದ ಮಾತ್ರ ಅಲ್ಲ, ಇಲ್ಲೊಂದು ಮಾಟ ಮಂತ್ರ ಬೇರೆ ರೀತಿಯ ವಿದ್ಯೆಗಳು ಪ್ರಯೋಗ ಆಗಿದೆ ಅನ್ನುವಂಥದ್ದು ಅವರಿಗಿರೋ ಆತಂಕ. ಸೊ ಹಾಗಾದ್ರೆ ಅಸಲಿಗೆ ಇಲ್ಲಿ ನಡೆದಿರೋದೇನು, ನಿಜವಾಗ್ಲೂ ಇಲ್ಲಿ ಕಾಡ್ತಿರೋದೇನು ಅನ್ನೋದಕ್ಕೆ ಸದ್ಯಕ್ಕೆ ಉತ್ತರ ಹುಡುಕುವಂಥದ್ದು ಕಷ್ಟ. ಸೊ ಅಲ್ಲಿನ ಒಂದಷ್ಟು ವಿಡಿಯೋಗಳು ಜನರು ಏನ್ ಹೇಳಿದ್ದಾರೆ ಅನ್ನೋದನ್ನ ನಾನು ನಿಮಗೆ ತೋರಿಸ್ತೇನೆ ನೋಡಿ.
ಇವರಿಗೆ ಕೂಡ ಹೇಳುವಾಗ ನಾನು ಹೇಳಿದೆ ಅಂತ, ಕಲ್ಲುಟಿ ಇದ್ರೆ ಕಲ್ಲುಟಿಯಾಗಿ ಬೆಂಕಿ ಹತ್ತಿಸುವಾಗ ಅದು ಕಲ್ಲುಟಿ ಅಂತ ಬರ್ತದೆ, ಹಾಗೆ ಮಂತ್ರದೇವತೆ ಬರ್ತದೆ ಅಂತದ್ದು ಇದ್ದರೆ ಅದನ್ನು ನಂಬುವ, ಅದಕ್ಕೆ ಬೇಕಾದ ಮಾರ್ಗ ಉಂಟಲ್ಲ, ಅದು ಯಾವುದು ಕೂಡ ಇಲ್ಲ ಇವರದು. ಅದಕ್ಕೆ ಈ ಜನ ಸೇರಿಕೊಂಡು ಈ ಆ ಕಡೆ ಈ ಕಡೆ ಮನೆಯವರು ಮಲಗಬೇಕಲ್ಲ, ಮಕ್ಕಳಿದ್ದಾರೆ ಅಂತ ಜನ ಸೇರಿಕೊಂಡು ಇಲ್ಲಿ ನಿನ್ನೆ ಕೂಡ 1,000 ಜನ ಆಗಿದೆ. ಆ ಥರದ ಇಲ್ಲಿರುವಾಗ ಉಂಟಲ್ಲ, ಈಗ ಪಬ್ಲಿಕ್ ಕೂಡ ಉಪದ್ರ ಆಗಿದೆ. ಅಂಥದ್ದಿರುವಾಗ ಇದು ನನಗೆ ಏನಂತ ಹೇಳಲಿಕ್ಕೆ ಆಗುದಿಲ್ಲ. ನಮ್ಮ ಇಲ್ಲಿ ದೈವ ಇರುವುದು ಕೊಡಮಂತಾಯ, ಆ ದೈವದ ಎದುರಿಗೆ ಯಾವುದು ಕೂಡ ಇಲ್ಲ ಇಲ್ಲಿ. ಅಷ್ಟು ದೊಡ್ಡ ಬೆಂಕಿ ಕಾಣುವುದು ಆದಷ್ಟು ಯಾವುದು ಇಲ್ಲ.
ಈಗ ಮನೆಯವರು ಹೇಳ್ತಾ ಇದ್ದಾರೆ ಇಲ್ಲಿ ಕಾಣಿಸ್ತದೆ, ಪಾತ್ರೆ ಎಸೆತದೆ ಮತ್ತೆ ಕುತ್ತಿಗೆ ಹಿಡಿತದೆ.
ಅದು ಎಸಿತದಂತೆ ಹೇಳ್ತಾರೆ. ನಿನ್ನೆ ನಾವು ಬಂದಿದ್ದೆವು, ನಮ್ಮ ಎದುರಿಗೆ ಬಂದು ಒಮ್ಮೆ ಉರಿದಿದೆ, ಅದು ಆದ ನಂತರ ಯಾವುದಿಲ್ಲ,
ಹ್ಮ್. ಉರ್ದಿರೋದು ಹೇಗೆ? ತನ್ನಷ್ಟಕ್ಕೆ ಉರ್ದಿರೋದಾ ಹೇಗೆ?
ತನ್ನಷ್ಟಕ್ಕೆ ಅಂತ ಹೇಳ್ತಾರೆ, ಅದು ಹೇಳಲಿಕ್ಕೆ ಆಗುದಿಲ್ಲ.
ಹ್ಮ್ ಹ್ಮ್. ನಿಮಗೇನು ಸಂಶಯ ಇದೆ?
ಸಂಶಯ ಅಲ್ಲ, ಎಂತಂತ ಹೇಳಲಿಕ್ಕೆ ಆಗಲ್ಲ. ಅಲ್ಲಿ ಬೆಂಕಿ ಕೂಡ ವಿಡಿಯೋದಲ್ಲಿ ಬೆಂಕಿ ಪಟ್ಟಣ ಕೂಡ ಉಂಟು. ಅಂಥದ್ದಿರುವಾಗ ಎಂತ ಹೇಳುದು ಅಂತ ನಾವು ಅದೇ
ಹ್ಮ್ ಹ್ಮ್. ಅದು ಮುಖ ಸಹ ಒಂದು ಕಾಣೋ ತರ ಇದೆ ಅಲ್ಲ ಒಂದು ದೆವ್ವದ್ದು.
ಅದು ಅದು ಯಾವುದಂತ ಹೇಳಲಿಕ್ಕೆ ಆಗ್ತದೆ. ಗೂಗಲಲ್ಲಿ ಬಂದಿದೆ ಅದು, ಅಂಥದ್ದೆಲ್ಲ ಬರ್ತದೆ.
ಹ್ಮ್ ಹ್ಮ್
ಅವರು ತೆಗ್ದದೇ ಇರ್ಬೋದು
ಹ್ಮ್ ಹ್ಮ್ ಹ್ಮ್.
ಅಂತ
ಈ ಮನೆಯವ್ರು ಹೇಳೋದು ಸುಳ್ಳು ಅಥವಾ ಏನಾದ್ರು ಆ ರೀತಿ ಏನಾದ್ರು ಅವ್ರ ಕಲ್ಪನೆ ಆಗಿರ್ಬೋದು, ಕಲ್ಪನೆ.
ಅಲ್ಲ, ಅವರಿಗೆ ಅದಕ್ಕೆ ಪರಿಹಾರ ಅಲ್ಲ, ಅದೇ ಇರ್ತದೆ. ಅಂಥದ್ದು ಇರುವುದನ್ನು ಮನೆಯವರೇ ಅದಕ್ಕೆ ಪರಿಹಾರ ಹುಡುಕಬೇಕಲ್ಲ. ಅಂಥದ್ದು ಇಷ್ಟು ಜನಕ್ಕೆಲ್ಲ ಹೇಳಿಕೊಂಡು ನಾವು ಆ ಕಡೆ ಈ ಕಡೆ ಮನೆಯವರೆಲ್ಲ ಇದು ಮಾಡಿದ್ರೆ ಅದು ಜನ ಎಲ್ಲ ಸೇರುವುದಲ್ಲ.
ಹ್ಮ್ ಹ್ಮ್.
ಅದು ಅವರವರೇ ಪರಿಹಾರ ಅದಕ್ಕೆ ಉಂಟು. ಅದಕ್ಕೆ ಅಂತದೆ ನಮ್ಮ ಮನೆಯಲ್ಲಿ ಪ್ರಾಬ್ಲಮ್ ಆದ್ರೂ ಕೂಡ ಅದಕ್ಕೆ ಪರಿಹಾರ ಉಂಟು. ಯಾವ ದೈವ ದೇವರುಗಳು ಕೂಡ ಏನು ಮಾಡಲ್ಲ, ಅದಕ್ಕೆ ಅಂತ ಪರಿಹಾರ ಉಂಟು. ಅದಕ್ಕೆ ನಿನ್ನೆ ಬಂದು ನಾನು ಕೂಡ ಹೇಳಿದೆ, ಅದನ್ನು ನಂಬಿ ಎಂತಾದ್ರೂ ಮಾಡಿ ಅಂತ ಹೇಳಿದೆ ನಾನು ಕೂಡ.
ಅದೇ ಈಗ ನೀವು ಹೇಳ್ತಾ ಇರೋದು ದೈವಗಳದ್ದು, ಇದು ಆ ಥರ ಅಲ್ಲ. ಇವ್ರು ಹೇಳ್ತಾ ಇದ್ದಾರೆ ಕೊಲೆ ಅಂತ, ಸತ್ತವರು ಪಿಶಾಚಿ ಸೈತಾನ್ ಬಂದಿರೋದು ಅಂತ ಹೇಳ್ತಾರೆ.
ಕುಲೆ ಆಗ್ಲಿಕ್ಕೆ ಅದಕ್ಕೆ ಕೂಡ ಪರಿಹಾರ ಉಂಟಲ್ಲ. ನಮ್ಮ ದಕ್ಷಿಣ ಕನ್ನಡದಲ್ಲಿ ಕುಲೆಗಳಿಗೆ ಪರಿಹಾರ ಉಂಟು. ಅಂಥದ್ದು ಏನಿಲ್ಲಲ್ಲ, ದೈವಗಳಿಗೆ ಪರಿಹಾರ ಉಂಟು, ಕುಲೆಗಳಿಗೆ ಪರಿಹಾರ ಉಂಟು ನಮ್ಮ ದಕ್ಷಿಣ ಕನ್ನಡದಲ್ಲಿ. ಅದಕ್ಕೆ ಬೇಕಾದ ವ್ಯವಸ್ಥೆಯನ್ನು ಮಾಡಬೇಕು. ಅದಕ್ಕೆ ಊರಿನವರಿಗೆ ಉಂಟಲ್ಲ, ಈ ರಾತ್ರಿ ಸಂಜೆ ಆಗುವಾಗ ಇಷ್ಟು ಜನವನ್ನು ಸೇರಿಸಿಕೊಂಡು ಆ ಮನೆ ಕೂಡ ಮಲಗಲಿಕ್ಕಿಲ್ಲ, ಈ ಮನೆ ಕೂಡ ಮಲಗಲಿಕ್ಕಿಲ್ಲ, ಅವರಿಗೆಲ್ಲ ಉಪದ್ರಲ್ಲ.
ಹ್ಮ್ ಹ್ಮ್.
ಹಾಗೆ
ಅಲ್ಲ, ನಿಮಗೆ ಏನ್ ಅನಿಸ್ತಾ ಉಂಟು ಇಲ್ಲಿ?
ನನಗೆ ಇಂಥದ್ದು ಮಾಡೋದೆಲ್ಲ ಊರಿನವರು ಕರೆದು ಇಲ್ಲಿ ತುಂಬ ಜನ ಸೇರುವುದು ಅದು ನನಗೆ ಇಷ್ಟ ಇಲ್ಲ.
ಅಲ್ಲ ಅಲ್ಲ, ಅವರ ಮನೆಯಲ್ಲಿ ಆ ಥರ ಆಗ್ತಾ ಇದೆಯಲ್ಲ, ಅದು
ಆ ಥರ ಆಗುದಾದ್ರೂ ಕೂಡ ಉಂಟಲ್ಲ, ಅವರು ನಮಗೆ ಅವರು ನೋಡುವಾಗ ಕೂಡ ಒಮ್ಮೆ ಬೇಜಾರಾಗ್ತದೆ ಅವರ ನೋಡುವಾಗ ಪರಿಸ್ಥಿತಿ. ಮತ್ತೆ ಅವರಿಗೆ ಆಗಿರ್ಬೋದು, ಅದು ಕೂಡ ಹೇಳಕ್ಕೆ ಆಗಲ್ಲ.
ಸರಿ, ಓಕೆ.